ಇಲ್ಲಿ ಏನೋ ಪಾಪ ಅವನು ರಂಜಿತ್ ಇಂಡಿಯಾನ ನಾವ್ದ ಅಲ್ಲಿ ಬಕ್ಕ ಅಂತ ಇಕ್ತಾವ ನಿನಗೆ ಅಣ್ಣ ಒಂದ್ಸರಿ ಕ್ಯಾಕಸ್ ಮಕ್ಕಳು ರಾಜ್ ಕಲ್ಸ ಮೇಲೆ ಮುಗೀತಲ್ಲಿ ದಿನ ಬಿಗ್ ಬಾಸ್ದು ಮುಗೀತ ಕತೆ ಬೇರೆ ಏನೋ ಮಾಡು ಹಿಂಗ ನಮ್ಮ ದಶನ ಅಭಿ ದಶನ ಅಭಿಮಾನಿಗಳಿಂದ ಇವನು ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಿ ಚೆನ್ನಾಗಿ ಬೆಳೀಲಿ ಬಿಗ್ ಬಾಸ್ ಇಂದ ಬರ್ತಾ ಇದೆ ಅಂತ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ಇಂಜಿನ್ ಆಗಿ ಬಂತು ಇಂದ ಬಂತು ಕತ್ತಿಗ್ಲು ಬೇಡ ಇಲ್ಲ ಯಾರೋ ಬನ್ನಿ ಇಲ್ಲಿ ಯಾರು ನಂಬೋರು ಯಾರೂ ಇಲ್ಲ ಇಲ್ಲೇ ನೀನು ಅದು ಉಳಿಸ್ಕೊಂಡಿಲ್ಲ ಬಿಗ್ ಅಲ್ಲಿ ಈ ಭುವನೇಶ್ವರಿ ಕೊಟ್ಟಿರೋ ಜಾಗ ಈ ಬೂಮ್ ತಾಯಿಗೆ ನೀನು ಬಗ್ಗಿಲ್ಲ ಆ ಬೂಮ್ ತಾಯಿ ಮಕ್ಕಳು ಆ ಹೆಣ್ಣು ಮಕ್ಕಳು ನೀನು ಗೌರವ ಕೊಟ್ಟಿಲ್ಲ ನೀನು ಇಲ್ಲಿ ಬಾಳಿದ್ದೇ ಸಾಕು ಇನ್ನ ನಿಂಗೆ ಹಿಂದಿ ಬೇಡನಾ ಇಲ್ಲೇನೋ ರಂಜಿತ್ ಹಿಂದೆ ಗುದ್ದು ವಾಪಸ್ ಕಳಿಸ್ತಾ ಅಲ್ಲಿ ಹೋದಂದರೆ ವಾಪಸ್ ಇಲ್ಲಿ ಬೆಚ್ಚರ್ಗಾಕ ಬೆಂಗ್ಳೂರಿಗೆಲ್ಲ ಕರ್ನಾಟಕಕ್ಕೆ ಎಜೆಕಲ್ಲ ನೀನು ಯಾಕ ನಿನ್ನ ಬಿ ಇಲ್ಲಿ ಏನೋ ಹೆಣ್ಮಕ್ಳು ಸಹಿಸ್ಕೊಂಡ್ರು ಭುವನೇಶ್ವರ ಹೆಣ್ಮಕ್ಳು ಇಲ್ಲಿ ಏನೋ ಬಿಡೋನ್ ಬಿಟ್ರು ಅಲ್ಲಿ ಹೋಗ್ತೇನೆ ನೀನು ಆ ಸಲ್ಮಾನ್ ಖಾಮ ಸಲ್ಮಾನ್ ಖಾನ್ ಇಲ್ಲಿ ನೀನು ಇಲ್ಲಿ ಏನನ್ಕೊಂಡಿದ್ದೆ ನೀನು ಸುದೀಪ್ ಅಣ್ಣನ ಮೀರ್ಸ್ ಹೋಗ್ಬಿಟ್ಟೆ ಇವಾಗ ಸಲ್ಮಾನ್ ಖಾನ್ ಅವ್ರಿಗೂ ಹೋಗಿದ್ದೆ ನೀನು ಆ ಏನಯ್ಯ ನೀನು ಯೋ ಏ ಜಗೀಶ ಪುಂಗು ಅಂದ್ರೆ ಲಾಲ್ಬಾಗೇನೊಂದು ಅಂದ್ಬಿಡ್ತ ನೀನು ಆ ಥರ ಮಾತಾಡ್ತಿಯ ಸಲ್ಮಾನ್ ಖಾನ್ ಎಲ್ಲಿ ಎಲ್ಲಿ ಯಾಕೆ ಈ ಥರ ಇದೆಯಾ ಹಾಂ ಜಗದೀಶ್ ಬಿಗ್ ಬಾಸ್ ಒಳ್ಳೊಳಗೆ ನೀನು ಎಷ್ಟು ಆಸೆ ಬೀಳ್ತಾಯಿದ್ದ ತಿರ್ಗಾಲ್ ಓಕೆ ತೋ ನಮಗೆ ಇದಾಗ್ತೈತೆ ಬಿಗ್ ಬಾಸ್ ಕರಿತೀಳವ ನೀವು ಹೇಳಿ ನೀವು ಲೇಯ್ ಒಳಗಡೆ ಹೋದಾಗ ಮುಚ್ಚಿಸ್ತೀನಿ ಮಾಡ್ತೀನಿ ಅಂದ್ಬಿಟ್ಟು ತಿರ್ಗಾಲ್ ಒಳಗೋಕೆ ಆಸೆ ಬೀಳ್ತಾ ನಾಚಿಕೆ ಆಗಲ್ವಾ ನಿನಗೆ ನಾಚಿಕೆ ಆಗಲ್ವಾ ನೀನೆ ತಾನೇ ಹೇಳಿದ್ದು ಕ್ಲೋ ಬಂದೆ ಆಯ್ತು ಇನ್ನೂ ಕ್ಲೋಸ್ ಮಾಡ್ಸಿಲ್ಲಲ್ಲ ನೀನು ಇಲ್ಲ ಬಿಗ್ ಬಾಸ್ ಕ್ಲೋಸ್ ಮಾಡ್ಸಿಲ್ಲ ನೀನು ಮಾಡಿಸ್ಬೇಕಂತ ಹೇಳ್ತೇನೆ ಮಾಡಿಸೋ ಬ ಬಿಗ್ ಬಾಸ್ ಆಚೆ ಆಯ್ತು ಅದನ್ನ ಕ್ಲೋಸ್ ಮಾಡ್ತೀನಿ ರಿವೀಲ್ ಮಾಡ್ತೀನಿ ಅದೇನೋ ಎಲ್ಲ ತೆಗೆದಿಕ್ತೀನಿ ಹೇಳ್ಬಿಟ್ಟು ಒಳಗಡೆ ಹೋಗಿ ಆಸೆ ಬೀಳ್ತಾಯಿಗೆ ಬಿಗ್ ಬಾಸ್ಗೆ ಈಗ ಬಜಾರ್ ಬಿದ್ದೋಗೈತೆ ನಿನಗೆ ಚಿರುಗು ಹೋದ್ ದೇವನಂಗೆ ನಿನಗೆ ಅಲ್ಲಿ ಮೂರ್ ಕಾಸು ಬೆಲೆಯರಲ್ಲ ಆಮೇಲೆ ಬಿಗ್ ಬಾಸ್ ಇವ್ರು ಕರ್ನಾಟದವ್ರ್ ಕರೀಲಿ ಅನ್ಬಿಟ್ಟು ಹಿಂದಿಯವ್ರಿಗೆ ಕರೀತಾರೆ ಅಂತ ಸಲ್ಮಾನ್ ಖಾನ್ ಇಲ್ಲಿ ನೀನೇ ಇಲ್ಲಿ ಅಪ್ಪ ಜಗದೀಶ್ ಸುದೀಪ ಕ್ಯಾಕಸ್ ಮಕ್ಕಳು ಬಿಟ್ಟು ಕಳ್ಸಿ ನಿನಗೆ ಸಲ್ಮಾನ್ ಖಾನ್ ತಾವೆಲ್ಲ ತಿನ್ಕೊಂಬತ್ತೀ ಆಮೇಲೆ ನೀನು ಆಯ್ತಾ ಫಸ್ಟು ಹೆಣ್ಮಕ್ಳು ಗೌರವ ಕೊಟ್ಕೊಂಡು ಅಲ್ಲಿ ಇದ್ದಿದ್ರೆ ಕರ್ನಾಟಕದಲ್ಲಿ ನೀನು ಕ್ರೆಶ್ ಆಗ್ತಾ ಇದ್ದೆ ಬ್ರಷ್ ಆಗೋಗಿದ್ಯಾ ಆಯಿತಾ ಅದಕ್ಕೆ ನೀನು ಹೋಗ್ತೀನಿ ಹಿಂದಿಗೆ ಹೋಗ್ತೀನಿ ನೆಕ್ಸ್ಟ್ ಏನು ಗೊತ್ತಾ ಇದು ಅಮೇರಿಕಾದಲ್ಲಿ ಏನಾರು ಮಾಡ್ತಾರಾ ಬಲಿದ್ದು ಬಿಗ್ ಬಾಸ ಬಿಗ್ ಬ್ರದರಾ ನೆಕ್ಸ್ಟ್ ಅಲ್ಲಿ ಕಳಿಸ್ಬೇಕಿ ಯಾಕಂದ್ರೆ ಇಲ್ಲಿ ಕರ್ನಾಟಕದ ಸೆಟ್ ಆಗಲ್ಲ ರೀ ಅವ್ನು ಕರ್ನಾಟಕ ಇಂಡಿಯಲ್ಲಿ ಅವೇನು ಫಾರಿನ್ ಲೆವೆಲ್ಗೆ ಇರಬೇಕು ಯಾಕಂದರೆ ಇಂಥ ಅಲ್ಲಿ ಅಲ್ಲಿದ್ದೇನೆ ನೀನು ಇಲ್ಲೇ ಬಾಳಿಲ್ಲ ಇಲ್ಲೇನೋ ಪಾಪ ಅವನು ರಂಜಿತ್ ಇಂಡಿಯಾನ ಇಂಡಿಯಾನವರ್ದ ಅಲ್ಲಿ ಬಕ್ಕಂತ ಇಕ್ತಾರೆ ನಿನಗೆ ಈ ಹಿಂದಿನಲ್ಲಿ ಅಲ್ಲಿ ಅಂತ ಅರ್ಹತೆ ನಿನಗಿಲ್ಲ ಏನೋ ಇದು ಸುದೀಪ್ ಅಣ್ಣನ ಬಿಗ್ ಬಾಸ್ ಅವರು ಒಂದು ವೇದಿಕೆ ಮಾಡಿಕೊಟ್ಟವ್ರೆ ಅಂದರೆ ಬಳಸ್ಕೊಂಡಿಲ್ಲ ನೀನು ತಿನ್ನೋ ಅಣ್ಣನ ಒದ್ಕೊಂಬಿಟ್ಟು ಆಮೇಲೆ ಅಣ್ಣ ಕೇಳೋ ಸಿಗೋಲ್ಲಮ್ಮ ತಿನ್ನ ಅಣ್ಣ ದೇವ್ರು ಕೊಟ್ಟಣ ಒದ್ಕೊಂಬಾರ್ದು ಕಣ್ಗೆ ಹೊತ್ಕೊಂಡು ತಿನ್ನಬೇಕು ದುರಂಕಾರ ಬಿದ್ದೆ ಇವಾಗ ಕಲ್ಲಿನ ಮನಸ್ಸು ಒಳ್ಳೊಳ್ಗೆ ಅಂತ ಆಸೆ ಬೀಳ್ತಾಯ ಕರೀಲಿ ಹೋಗಿಡೋಣ ಕ್ಲೈಮ್ಲೆಟ್ ಬರೋಣ ನಿದ್ದೆ ಮಾಡ್ತಲ್ಲ ಊಟ ಮಾಡ್ತಲ್ಲ ತಿಂದು ಬಿಗ್ ಬಾಸ್ಗೆ ಹೋಗಕ್ಕೆ ಆಸೆ ಬೀಳ್ತಾಯಜ ಕಲ್ಸಿದ್ದು ಹಾಗಟ್ಔಟು ಸುದೀಪ್ ಅಣ್ಣ ಒಂದ್ಸಲಿ ಕ್ಯಾಕಸ್ ಮಕ್ಕಳು ಆಚೆ ಕಲಿಸಿದ್ಮೇಲೆ ಮುಗೀತಲ್ಲಿ ನೀನು ದಿನ ಬಿಗ್ ಬಾಸ್ತು ಮುಗೀತು ಕತೆ ಬೇರೆ ಏನಾರ ಮಾಡು ಈ ನಾಡಿನ ಬರೋ ಹೋರಾಟ ಮಾಡು ಇವೆಲ್ಲ ಬೇಡ ಸುಮ್ಮನೆ ಲೈಮ್ ಲೈಟ್ ಬರೋ ತಿರ್ಗಾ ಬಿಗ್ ಬಾಸ್ಗೆಲ್ಲ ಕರ್ಕೊಳಲ್ಲ ಅಂತ ದುಡ್ದು ಬಿಗ್ ಬಾಸ್ ಅವ್ರಿಗಿಲ್ಲ ನೀನೇನು ತಿರ್ಗಾ ಕರ್ಕೊಂಡು ಎತ್ತೋಕ್ಕೆ ಅಂತ ದುಡ್ದು ಅವ್ರಿಗೇನು ಬಿಗ್ ಬಾಸ್ ಅವ್ರಿಗಿಲ್ಲ ನಿನ್ನ ಮೇಲೆ ಏನು ಒಲವಿಲ್ಲ ಯಾವಾಗ ಹೆಣ್ಮಕ್ಳ ಬಗ್ಗೆ ನೀನು ಗೌರವ ಕೊಟ್ಟ ಆ ಮಾತು ಹಂಸವ್ರಿಗೆ ಆ ಮಾತಂದೋ ಆವಾಗ ಏನೇನು ಹೊಲ್ಟೋಯ್ತು ಕಳ್ಕೊಂಡೇನು ಈ ಕರ್ನಾಟಕದಲ್ಲಿ ಹೆಣ್ಮಕ್ಳು ಬಾಯಲ್ಲಿ ಕೆಟ್ಟವನ್ನ ಅನ್ಸ್ಕೊಂಡ್ಬಿಟ್ಟಿದ್ಯಾ ಹೋಯಿತು ಸುಮ್ಮನೆ ಯಾರೋ ಒಬ್ಬರು ನಾಲ್ಕು ಜನ ಫೋಟೋ ಫೋಟಾಡಿದ ತಕ್ಷಣ ಏಯ್ ಬಾಸ್ ಬಾಸ್ ಅಂತಾಜ ಇದು ಯಾವ್ದ ಜಯ ಭಾಸ ಆ ಅವ್ರು ಬಾಸ್ ಅನ್ಸ್ಕೊಳಕ್ಕೆ ಇಪ್ಪತ್ತೈದು ದಿವಸ ಸೈಕಲ್ ತಿಳ್ಕೊಂಬಂದ್ರೆ ನೆನೆ ಮನೆ ಬಂದ್ಬಿಟ್ಟು ಒಂದು ಹದಿನೈದು ದಿವಸ ಬಿಗ್ ಬಾಸಲ್ಲಿ ಇದ್ದ ತಕ್ಷಣ ನಾನೇ ಬಾಸ್ ಅಂತಾಜ ಏನ ಅಲ್ಲಿ ಬಿಗ್ ಬಾಸ್ ನೋಡ್ತಾವ್ರೆ ಅವ್ರಲ್ಲ ಏನು ಬರಲ್ಲಮ್ಮ ಆಯ್ತು ಯಾವ್ದಾನ ಒಂದು ಹೋರಾಟ ಮಾಡಿ ನೋಡೋಣ ಎಷ್ಟು ಜನ ಬರ್ತಾರೆ ನೋಡೋಣ ಫ್ಯಾನ್ಸುಗ್ ನಿನ್ನ ಫ್ಯಾನ್ಸ್ಗಳು ಫ್ಯಾನ್ಸ್ ಬೇರೆ ಕ್ರಿಯೇಟ್ ಆಗೈತೆ ನಿನಗೆ ಫ್ಯಾನ್ಸ್ ಮಾಡಿ ನೋಡೋಣ ಸುಮ್ಮನೆ ಬಾಯ್ ಬಟ್ಕೊ ಬಾ ಬೇ ಬ್ಯಾ ಬೇ ಅಂತ ಹೇಳ್ತೀಯ ನೀನು ಜಗದೀಶ ಏನಣ್ಣ ಕ್ಲಾರಿಟಿ ಕೊಡು ಓದ್ತೀನಿ ಅಂತ ಹೇಳ್ಬಿಟ್ಟು ಅಷ್ಟಕ್ಕೆ ಬಿಟ್ಟಿದ್ಯಾ ನಿಶ್ಟ್ ರಿವೀಲ್ ಮಾಡಿದ್ರ ಏನಾನೇ ಏನೇನು ಡಾಕ್ಯುಮೆಂಟ್ ಕಟ್ಟರು ಮಾಡಿದ್ರು ಫೋನು ರೆಕಾರ್ಡು ಏನೇ ಇಲ್ಲ ನಾನೇ ಹೇಳ್ತೀನಿ ಹಲೋ ಹಿಂದಿ ಬಿಗ್ ಬಾಸ್ ಸರ್ ಹಾಂ ಬರೋಲ್ಲ ಸರ್ ನಾನು ಅಲ್ಲ ಏನು ಇವನು ನೋಡಿದ್ರೆ ನಿಮಗೆ ಇವಾಗ ನಾನು ಮಾಡಿದ ಅದೇ ಥರ ಅವ್ನು ಮಾಡ್ತಾ ಇರೋದು ತೂಕವಾಗಿರಬೇಕು ನೀನು ಕನ್ನಡಿಗರಾಗಿದ್ರೆ ನಾನು ನಾನು ನನ್ನೇನು ಇದೆ ಬಿಗ್ ಬಾಸು ನಾನು ಹಿಂದಿ ಬಿಗ್ ಬಾಸ್ಗೆ ಹೋಗೋಲ್ಲ ಅನ್ಬೇಕು ಆಮೇಲೆ ಯಾವುದೋ ಇವಾಗ ನಾವೆಲ್ಲ ಮಾತಾಡಿದಕ್ಕೆ ಏನೋ ಸೈನ್ಗಳಾಗ್ತಾವೆ ಅಂತ ಏನೋ ಏನಪ್ಪ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳೆಲ್ಲ ಬಂದು ಲೈಮ್ ಲೈಟ್ ಗಿಡಿ ಇಂಡ್ಯಾನೇ ಶೇಕ್ ಆಗ್ತಿದೆ ಅಂತೆ ಅಣ್ಣನ ಬೆಳವಣಿಗೆ ನೋಡಿ ನಾನು ಮುಂದೆ ನೀನು ಮುಂದೆ ಅಂದ್ಬಿಟ್ಟು ಪ್ರಾಜೆಕ್ಟ್ಗಳು ಸೈನ್ ಆಗ್ತವರು ಅದು ಎಷ್ಟು ಕೊಟ್ಟಿಟ್ಟ ನಾವು ನಮಗೂ ಗೊತ್ತಿಲ್ಲ ಹೆಂಗೋ ನಮ್ಮ ದಶನ ಅಭಿ ದಶನ ಅಭಿಮಾನಿಗಳಿಂದ ಇವನು ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಿ ಚೆನ್ನಾಗಿ ಬೆಳೀಲಿ ಅವ್ರು ಎಸ್ ಹೇಳ್ಕೊಂಡು ತಿನ್ಕೊಂಡು ಇರಲಿ ಆರಾಮು ಅದು ಬಿಟ್ಟು ಇನ್ನೇನು ಹೇಳೋಕೋರು